Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 116ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಕಲ್ಯಾಣ್, ವಿಜಯ್ ಬಗ್ಗೆ ನೀನು ಸ್ವಲ್ಪನೂ ಟೆನ್ಷನ್ ಪಡಬೇಕಾದ ಅವಶ್ಯಕತೆ ಇಲ್ಲ. ಅವನು ನಿನ್ನ ತಂಗಿಯನ್ನು ಪ್ರಾಣಕ್ಕೆ ಪ್ರಾಣವಾಗಿ ನೋಡಿಕೊಳ್ಳುತ್ತಾನೆ. ಕೃತಿಕಾ ತುಂಬ ಹ್ಯಾಪಿಯಾಗಿ ಇರ್ತಾಳೆ, ನಾವು ಗ್ಯಾರಂಟಿ ಎಂದನು ಸುದೀಪ್. ಕಲ್ಯಾಣ್, ಅರ್ಜೆಂಟ್ ಏನೂ ಇಲ್ಲ, ಕೃತಿಕಾ ಜೊತೆ ಮಾತನಾಡಿ ನಿಧಾನವಾಗಿ ಯೋಚನೆ ಮಾಡು ಎಂದನು ಆಕಾಶ್ ಅವನ ಭುಜದ ಮೇಲೆ ತಟ್ಟಿ. ಕಲ್ಯಾಣ್ ಸಲೋಚನೆಯಿಂದ ತಲೆಯಾಡಿಸಿದನು. ಬಾಯಿ ಹೇಳಿ ಕಲ್ಯಾಣ್ ತನ್ನ ಮನೆಗೆ ಹೊರಟರೆ ಮೂರು ಜನ ವಿಜಯ್ ಪ್ಲಾಟ್ಗೆ ತಲುಪಿದರು. ಕಾಲಿಂಗ್ ಬೆಲ್ ಸದ್ದಾಗಿದ್ದರಿಂದ ಡೋರ್ ಓಪನ್ ಮಾಡಿದನು ಕಿರಣ್. ಈ ಮೂರು ಜನರನ್ನು ನೋಡಿದ ತಕ್ಷಣ ಅವನ ಮುಖ ಹೊಳೆಯಿತು. Siddu, Sudeep, Akash, what a sudden surprise ಎಂದು ಎಲ್ಲರನ್ನೂ ಆತ್ಮೀಯವಾಗಿ ಹಗ್ ಮಾಡಿಕೊಂಡು ಒಳಗಡೆಗೆ ಆಹ್ವಾನಿಸಿದನು. ವಿಜಯ್, ಯಾರು ಬಂದಿದ್ದಾರೆ ನೋಡು. ಕಿರಣ್ ಕೂಗಿಗೆ ಬಾಲ್ಕನಿಯಿಂದ ಒಳಗಡೆಗೆ ಬಂದ ವಿಜಯ್ ಅವರನ್ನು ನೋಡಿ ಸರ್ಪ್ರೈಸ್ ಆದನು. ಮೇರಿ ಜಾನ್ ಜಿಗೇಲ್, ಹೇಗಿದ್ದೀಯಾ ಕಣೋ ಎಂದು ನಗುತ್ತಾ ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡನು ಸುದೀಪ್. ಲೋ, ನಿಧಾನವಾಗಿ ಕಣೋ, ಮೂಳೆಗಳು ಮುರಿದು ಹೋಗುತ್ತವೆ. ವಿಜಯ್ ಮಾತುಗಳಿಗೆ ಏನೂ ಮುರಿದೋಗುವುದಿಲ್ಲ ಬಿಡೋ, ಈಗ ಸೂಪರ್ ಸ್ಟ್ರಾಂಗ್ ಆಗಿ ಕಾಣಿಸುತ್ತಿದ್ದೀಯ ನೀನು ಎಂದನು ಅವನನ್ನು ಬಿಡುತ್ತಾ. ಸಿದ್ಧಾರ್ಥ ಆಕಾಶ್ ಆತ್ಮೀಯವಾಗಿ ಹಗ್ ಮಾಡಿಕೊಂಡು ಮಾತನಾಡಿಸಿದರು. ಎಲ್ಲರೂ ಕುಳಿತುಕೊಂಡು ಯೋಗಕ್ಷೇಮಗಳು ಮಾತನಾಡಿಕೊಳ್ಳುವುದರಲ್ಲಿ ಮುಳುಗಿ ಹೋದರು. ಐದು ಜನ ಒಂದತ್ರ ಸೇರಿರುವುದರಿಂದ ಅಲ್ಲಿನ ವಾತಾವರಣ ಹಾಸ್ಯ ಸಂಭಾಷಣೆ ನಗುವಿನೊಂದಿಗೆ ತುಂಬ ಆಹ್ಲಾದಕರವಾಗಿದೆ. ಸ್ವಲ್ಪ ಸಮಯದ ನಂತರ ಕಿರಣ್ ನಿಧಾನವಾಗಿ ಸುದೀಪ್ ಕೈಯನ್ನು ಹಿಡಿದುಕೊಂಡು ಹೊರಗಡೆಗೆ ಕರೆದುಕೊಂಡು ಬಂದನು. ಲೋ, ಒಂದು ಮಾತು ಸಹ ಹೇಳದೆ ಸಡನ್ ಆಗಿ ಎಂಟ್ರಿ ಕೊಟ್ರಿ, ಏನು ವಿಷಯ ಎಂದು ಕೇಳಿದನು ಕಿರಣ್ ಎಕ್ಸೈಟಿಂಗ್ ಆಗಿ. ಇನ್ನೇನಿದೆ, ನಮ್ಮ ವಿಜಯ್ ಬಗ್ಗೆನೆ. ಇಷ್ಟೊತ್ತಿನ ತನಕ ಅವರ ಮದುವೆ ಬಗ್ಗೆ ಕಲ್ಯಾಣ್ ಜೊತೆ ಮಾತನಾಡಿ ಬಂದ್ವಿ. ನಿಜಾನ ಕಣೋ ಎಂದು ಕಿರಣ್ ಆಶ್ಚರ್ಯದಿಂದ ನೋಡುತ್ತಿದ್ದರೆ, ಹೌದು, ಮ್ಯಾಕ್ಸಿಮಮ್ ಒಪ್ಪಿಕೊಳ್ಳುತ್ತಾನೆ ಅಂತ ಅನ್ನಿಸುತ್ತಿದೆ, ನೋಡೋಣ ಎಂದನು ಚಿಂತನಾಶೀಲವಾಗಿ. ಸೂಪರ್ ಕಣ ಎಂದು ಹ್ಯಾಪಿಯಾಗಿ ಅವನನ್ನು ಹಗ್ ಮಾಡಿಕೊಂಡನು ಕಿರಣ್. ಸ್ವಲ್ಪ ಹೊತ್ತು ಮಾತನಾಡಿಕೊಂಡ ನಂತರ ಡಿನ್ನರ್ ಮಾಡುವುದಕ್ಕೆ ಎಲ್ಲರೂ ಒಟ್ಟಾಗಿ ರೆಸ್ಟೋರೆಂಟ್ಗೆ ಹೋದರು. ಡಿನ್ನರ್ ಮಾಡಿ ಮಲಗಿಕೊಂಡ ಕೃತಿ ಫೋನ್ ರಿಂಗ್ ಆಗಿದ್ದರಿಂದ ತೆಗೆದು ನೋಡಿದಳು. ಕಲ್ಯಾಣ್ ನಂಬರ್ ನೋಡಿ ಪಟ್ಟಂತ ಕಾಲ್ ಪಿಕ್ ಮಾಡಿದಳು. ಕೃತಿ, ಟೆರೆಸ್ ಮೇಲಕ್ಕೆ ಬಾ ಎಂದು ಹೇಳಿ ಕಾಲ್ ಕಟ್ ಮಾಡಿದನು ಕಲ್ಯಾಣ್. ಟೆರೆಸ್ ಮೇಲಕ್ಕ ಯಾಕೆ ಕರೆಯುತ್ತಿದ್ದಾರೆ ಎಂದು ಟೆನ್ಷನ್ ಆಗಿ ಮೇಲಕ್ಕೆ ಓಡಿದಳು ಕೃತಿಕಾ. ಆಕಾಶವನ್ನು ನೋಡುತ್ತಾ ನಿಂತಿದ್ದ ಕಲ್ಯಾಣನನ್ನು ನೋಡಿ ಅಣ್ಣ ಎಂದು ನಿಧಾನವಾಗಿ ಕರೆದಳು. ಕಲ್ಯಾಣ್ ಕೃತಿಕಾ ಕಡೆ ನೋಡಿ, ಬಾ ಕೃತಿ, ಇಲ್ಲಿ ಕುಳಿತುಕೋ ಎಂದನು. ಕೃತಿಕಾ ಕಲ್ಯಾಣ್ ಪಕ್ಕದಲ್ಲಿ ಕುಳಿತುಕೊಂಡು ಏನ್ ಕೇಳ್ತಾನೆ ಅಂತ ಟೆನ್ಷನ್ ಆಗಿ ನೋಡುತ್ತಿದ್ದಾಳೆ.
ಕೃತಿ, ದರ್ಶನ್ ಬಗ್ಗೆ ಏನು ಆಲೋಚನೆ ಮಾಡಿದೆ? ಓಕೆ ಹೇಳಿ ಬಿಡೋಣ ಅಂತ ಅಂದುಕೊಳ್ಳುತ್ತಿದ್ದೇನೆ ಎಂದು ಹೇಳಿದ ತಕ್ಷಣ ಅವಾಕ್ಕಾದಳು ಕೃತಿಕಾ. ಕೃತಿಕಾ ಹೆದರಿಕೊಂಡು ನೋಡುತ್ತಾ, ಬೇಡ ಅಣ್ಣ ಎಂದಳು ನಿಧಾನವಾಗಿ. ಯಾಕೆ ಬೇಡ ಎಂದು ಅವಳನ್ನೇ ತೀಕ್ಷ್ಣವಾಗಿ ನೋಡುತ್ತಾ ಕೇಳುತ್ತಿದ್ದರೆ ಏನು ಹೇಳಬೇಕು ಅಂತ ಅರ್ಥವಾಗದೆ ಉಗುರುಗಳು ಕಚ್ಚುತ್ತಾ ನೋಡುತ್ತಿದ್ದಾಳೆ ಕೃತಿಕಾ. ಹೇಳು ಕೃತಿ, ಯಾಕೆ ಬೇಡ? ಅವನಿಗಿಂತ ಒಳ್ಳೆಯವನು ನಿನಗೆ ಸಿಗುವುದಿಲ್ಲ. ನಾಳೆ ಒಳ್ಳೆ ದಿನ, ಮುಹೂರ್ತಗಳು ಇಟ್ಟುಕೊಳ್ಳುವುದಕ್ಕೆ ಬರಕ್ಕೆ ಹೇಳ್ತೀನಿ. ಇನ್ನು ನೀನು ಏನು ಹೇಳಿದರೂ ನಾನು ಕೇಳುವುದಿಲ್ಲ ಎಂದು ಫೋನ್ ಕೈಗೆ ತೆಗೆದುಕೊಂಡು ಡಯಲ್ ಮಾಡಲು ಹೋದೆನೋ ಕಲ್ಯಾಣ್. ಅಣ್ಣ ಬೇಡ ಪ್ಲೀಸ್, ದರ್ಶನ್ನನ್ನು ಮದುವೆ ಮಾಡಿಕೊಳ್ಳುವುದು ನನಗೆ ಇಷ್ಟ ಇಲ್ಲ. ನಾನು ಬೇರೆ ಹುಡುಗನನ್ನು ಪ್ರೀತಿಸುತ್ತಿದ್ದೇನೆ ಎಂದಳು ಗಾಬರಿಯಿಂದ ಕಿರ್ಚುವ ಥರ. ಕಲ್ಯಾಣ್ ಫೋನನ್ನು ಪಾಕೆಟ್ನಲ್ಲೇ ಹಾಕಿಕೊಂಡು ಯಾರು ಆತ ಎಂದು ಕೇಳಿದನು. ಕೃತಿಕಾ ಕೆಲವು ಕ್ಷಣಗಳ ಮೌನದ ನಂತರ ದೀರ್ಘವಾಗಿ ಉಸಿರು ತೆಗೆದುಕೊಂಡು, ವಿಜಯ್, ನಮ್ಮ ಕಾಲೇಜ್ ಸೀನಿಯರ್ ಎಂದಳು ತಲೆಬಗ್ಗಿಸಿಕೊಂಡು. ನಮ್ಮ ಕಾಲೋನಿಯಲ್ಲೇ ಇರ್ತಾನೆ, ಆ ಹುಡುಗನೇನಾ? ಕಲ್ಯಾಣ್ ಮಾತುಗಳಿಗೆ ಹೇಗೆ ಗೊತ್ತಾಯಿತು ಎಂದು ಶಾಕಿಂಗ್ ಆಗಿ ತಲೆ ಎತ್ತಿ ನೋಡಿದ ಕೃತಿಕಾ, ಹೌದು ಅಣ್ಣ ಎಂದಳು ಭಯ ಭಯದಿಂದ. ಮತ್ತೆ ನನಗ್ಯಾಕೆ ಹೇಳಲಿಲ್ಲ? ಕಲ್ಯಾಣ್ ಸೀರಿಯಸ್ ಆಗಿ ನೋಡುತ್ತಾ ಕೇಳುವಷ್ಟರಲ್ಲಿ ಭಯ ಆಯಿತು ಅಣ್ಣ. ನನಗೆ ವಿಜಯ್ ಸರ್ ಅಂದರೆ ತುಂಬ ಇಷ್ಟ. ಕಾಲೇಜ್ನಿಂದಲೇ ಪ್ರೀತಿಸುತ್ತಿದ್ದೇನೆ. ಅವರನ್ನು ಬಿಟ್ಟರೆ ಬೇರೆ ಯಾರನ್ನೂ ಮದುವೆ ಮಾಡಿಕೊಳ್ಳುವುದಿಲ್ಲ ಎಂದಳು ಕಣ್ಣೀರೊಂದಿಗೆ. ಆಕೆಯ ಕಡೆ ಕೆಲವು ಕ್ಷಣಗಳ ಕಾಲ ಸೀರಿಯಸ್ ಆಗಿ ನೋಡಿದ ಕಲ್ಯಾಣ್ ಒಮ್ಮೆಲೆ ನಕ್ಕು ಬಿಟ್ಟು ಆಕೆಯನ್ನು ಹತ್ತಿರಕ್ಕೆ ತೆಗೆದುಕೊಳ್ಳುವಷ್ಟರಲ್ಲಿ ಕೃತಿಕಾ ಆಶ್ಚರ್ಯದಿಂದ ನೋಡಿದಳು. ನಿನ್ನ ಜೊತೆ ಅಣ್ಣನ ಥರ ಅಲ್ಲದೆ ಒಬ್ಬ ಫ್ರೆಂಡಾಗಿ ಇರ್ತೀನಿ ಅಲ್ವಾ? ನನಗೆ ಹೇಳುವುದಕ್ಕೆ ಭಯವೇನೋ? ಕಾಲೇಜ್ನಿಂದ ಲವ್ ಮಾಡುತ್ತಾ ನಿನ್ನಲ್ಲಿ ನೀನೇ ದುಃಖ ಪಡುತ್ತಿದ್ದೀಯಾ? ನಿಮ್ಮ ವಿಜಯ್ ಸರ್ ಫ್ರೆಂಡ್ಸ್ ಹೇಳಿದ್ರೆ ವಿನಃ ನನಗೆ ಗೊತ್ತಾಗಲಿಲ್ಲ ಎಂದನು ಬೇಸರ ಮಾಡಿಕೊಂಡವನಂತೆ. ವಿಜಯ್ ಸರ್ ಫ್ರೆಂಡ್ಸ್ ಬಂದಿದ್ದಾರಾ ಎಂದು ಕೇಳಿದಳು ಅವನಿಂದ ದೂರ ಸರಿಯುತ್ತಾ. ಹಾಂ ಹೌದು, ನನ್ನ ಫ್ರೆಂಡ್ ಆಕಾಶ್, ನಿಮ್ಮ ಸರ್ ಫ್ರೆಂಡ್ ಸಿದ್ಧಾರ್ಥ್ ಸುದೀಪ್ ಬಂದಿದ್ದಾರೆ ನಿಮ್ಮ ಮದುವೆ ಬಗ್ಗೆ ಮಾತನಾಡುವುದಕ್ಕೆ. ಕೃತಿ ನಂಬಲಾರದಂತೆ ನೋಡಿದಳು. ಆಕೆಯನ್ನು ದಿಟ್ಟಿಸಿ ನೋಡುತ್ತಾ, ಸೊ ನಿಮ್ಮ ವಿಜಯ್ ಸರ್ ನನ್ನು ಬಿಟ್ಟು ಬೇರೆ ಯಾರನ್ನೂ ಮದುವೆ ಮಾಡಿಕೊಳ್ಳುವುದಿಲ್ಲ ಅಂತೀಯಾ ಎಂದು ಕೇಳಿದನು. ಹೌದು ಅಣ್ಣ, ಅವರನ್ನು ಬಿಟ್ಟು ಬೇರೆ ಯಾರನ್ನೂ ಗಂಡನನ್ನಾಗಿ ನಾನು ಕನಸಲ್ಲೂ ಸಹ ಊಹಿಸಿಕೊಳ್ಳಲಾರೆನು ಎಂದಳು. ಹಾಂ ಸರಿ ಬಿಡು, ಯೋಚನೆ ಮಾಡ್ತೀನಿ, ನಡಿ ಹೋಗೋಣ ಎಂದು ಆಕೆಯ ಭುಜದ ಸುತ್ತಲೂ ಕೈಯನ್ನು ಹಾಕಿ ಕೆಳಗಡೆಗೆ ನಡೆಯುತ್ತಿದ್ದರೆ ಯೋಚನೆ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ ಕೃತಿ ಮುಖ ಹರಳಿತು. ಒಪ್ಪಿಕೊಳ್ಳಬಹುದು ಎಂಬ ನಂಬಿಕೆಯಿಂದ ಆಕೆಯ ಮನಸ್ಸು ಒಳಗೊಳಗೆ ತೀನ್ಮಾರ್ ಡ್ಯಾನ್ಸ್ ಮಾಡುತ್ತಿದೆ. ಬಾಯ್ ಕಣೋ, ಗುಡ್ ನೈಟ್ ಎಂದು ಆಕೆಯ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಕಲ್ಯಾಣ್ ತನ್ನ ರೂಮಿನೊಳಕ್ಕೆ ಹೋದರೆ ಹೊಳೆಯುತ್ತಿರುವ ಮುಖದೊಂದಿಗೆ ತನ್ನ ರೂಮಿನೊಳಕ್ಕೆ ಓಡಿದ ಕೃತಿಕಾ ಬಾಗಿಲು ಲಾಕ್ ಮಾಡಿ ಬೆಡ್ ಮೇಲೆ ಹ್ಯಾಪಿಯಾಗಿ ಮಲಗಿಕೊಂಡಳು.
ಮದುವೆ ಬಗ್ಗೆ ಮಾತನಾಡುವುದಕ್ಕೆ ಸಿದ್ಧಾರ್ಥ್ ಸರ್, ಸುದೀಪ್ ಸರ್, ಆಕಾಶಣ್ಣ ಬಂದಿದ್ದಾರಾ ಎಂದು ಹ್ಯಾಪಿಯಾಗಿ ಫೀಲ್ ಆಗುತ್ತಾ, ಹೌದು ಆಕಾಶಣ್ಣ ಸಿದ್ಧಾರ್ಥ್ ಸರ್ ಅವರಿಗೆ ಹೇಗೆ ಗೊತ್ತು? ಏನೋ ಬಿಡು, ಅಂತೂ ಕೊನೆಗೆ ಎಲ್ಲರೂ ಸೇರಿ ನನ್ನ ಲವ್ಗೆ ಹೆಲ್ಪ್ ಮಾಡುತ್ತಿದ್ದಾರೆ ಅನ್ನೋ ಮಾತು. ಹಾಗಾದರೆ ವಿಜಯ್ ಸರ್ ಸಹ ಆದಷ್ಟು ಬೇಗ ಒಪ್ಪಿಕೊಳ್ಳುತ್ತಾರೆ. ಆ ಊಹೆಗೆ ಅವಳ ಮನಸ್ಸು ಸಂತೋಷದಿಂದ ವಿಹರಿಸುತ್ತಿದ್ದರೆ ವಿಜಯ್ನ ಯೋಚನೆಗಳಲ್ಲಿ ಮುಳುಗಿ ಹೋಗಿದ್ದಾಳೆ. ಡಿನ್ನರ್ ಮುಗಿಸಿ ಬಂದ ವಿಜಯ್ ಗ್ಯಾಂಗ್ ಫುಲ್ ಟೆರೆಸ್ ಮೇಲಕ್ಕೆ ಮಲಗಲು ಹೋದರು. ತಣ್ಣನೆಯ ಗಾಳಿಯಲ್ಲಿ ಆಕಾಶವನ್ನು ನೋಡುತ್ತಾ ಆಯಾಗಿ ಮಾತುಗಳು ಹೇಳಿಕೊಳ್ಳುತ್ತಾ ನಿದ್ದೆಗೆ ಜಾರಿಕೊಂಡರು. ಬೆಳಿಗ್ಗೆ ಕಲ್ಯಾಣ್ ಫೋನ್ ಮಾಡಿದ್ದರಿಂದ ಸಿದ್ಧಾರ್ಥ್, ಸುದೀಪ್, ಆಕಾಶ್ ಪಾರ್ಕ್ಗೆ ಹೋದರು. ಅವರಿಗೆ ಎದುರು ಬಂದು ವಿಶ್ ಮಾಡಿ ಸೈಲೆಂಟಾಗಿ ನೋಡುತ್ತಿರುವ ಕಲ್ಯಾಣ್ನನ್ನು ಏನು ಹೇಳ್ತಾನೆ ಅಂತ ಕಾತುರದಿಂದ ನೋಡುತ್ತಿದ್ದಾರೆ ಸಿದ್ಧಾರ್ಥ್ರವರು. ಏನು ಯೋಚನೆ ಮಾಡಿದೆ ಕಣೋ ಎಂದು ಕೇಳಿದನು ಆಕಾಶ್ ಸಂಶಯದಿಂದ ನೋಡುತ್ತಾ. ಕೆಲವು ಕ್ಷಣಗಳ ಮೌನದ ನಂತರ ಕಲ್ಯಾಣ್ ಸಣ್ಣಗೆ ನಕ್ಕು, ನೀವೆಲ್ಲರೂ ಇಷ್ಟೊಂದು ಹೇಳಿದ ಮೇಲೂ ನಾನು ಹೇಗೆ ಒಪ್ಪಿಕೊಳ್ಳದೆ ಇರ್ತೀನಿ? ನೀವು ಆತನ ಬಗ್ಗೆ ಯಾವ ವಿಷಯವನ್ನು ಮುಚ್ಚಿಡದೆ ಕ್ಲಿಯರ್ ಆಗಿ ಹೇಳಿದ್ರಿ. ತನ್ನನ್ನು ಎಲ್ಲರೂ ಬ್ಲೇಮ್ ಮಾಡ್ತಾರೆ ಅಂತ ಗೊತ್ತಿದ್ದರೂ ಸಾಕ್ಷಿ ಲೈಫ್ ಚೆನ್ನಾಗಿರಬೇಕು ಅಂತ, ಮನೆಯವರಿಗೆ ದುಃಖ ಕೊಡಬಾರದು ಅಂತ ಯಾರಿಗೂ ಗೊತ್ತಾಗದಂತೆ ದೂರ ಬಂದ್ಬಿಟ್ಟಿದ್ದಾನೆ ಅಂದರೆ ಆತ ತುಂಬ ಗ್ರೇಟ್. ಡಾಕ್ಟರ್ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿರುವುದರಿಂದ ಹೆಲ್ತ್ ವಿಷಯದಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಆಕಾಶ್ ಮೂಲಕ ಆತ ಒಳ್ಳೆಯವನು ಅಂತ ಗೊತ್ತು. ಈಗ ನಿಮ್ಮನ್ನು ನೋಡಿದ ಮೇಲೆ ಆ ನಂಬಿಕೆ ಬಲವಾಯಿತು. ನಿಮ್ಮಂತಹ ಒಳ್ಳೆ ಫ್ರೆಂಡ್ಸ್ ಇದ್ದಾರೆ ಅಂದರೆ ಆತನೂ ಸಹ ಖಚಿತವಾಗಿ ಒಳ್ಳೆಯವನೇ ಆಗಿರ್ತಾನೆ. ಅದರಲ್ಲೂ ನನ್ನ ತಂಗಿ ಯಾವಾಗಲಿಂದಲೂ ಪ್ರೀತಿಸುತ್ತಿದ್ದಾಳೆ. ನನಗೆ ನೋ ಹೇಳುವುದಕ್ಕೆ ಯಾವುದೇ ರೀತಿಯ ಕಾರಣಗಳು ಕಾಣಿಸುತ್ತಿಲ್ಲ. ಕೃತಿಕಾ ಲೈಫ್ ಲಾಂಗ್ ಹ್ಯಾಪಿಯಾಗಿ ಇದ್ದರೆ ನನಗೆ ಅದೇ ಸಾಕು ಎಂದನು ಕಲ್ಯಾಣ್ ನಿಶ್ಚಿಂತೆಯಾಗಿ ನಗುತ್ತಾ. ಕಲ್ಯಾಣ್ ಒಪ್ಪಿಕೊಂಡಿದ್ದರಿಂದ ಆ ಮೂರು ಜನರ ಹೃದಯಗಳಲ್ಲಿ ಇದ್ದ ಭಾರ ಕಡಿಮೆಯಾಗಿ ಸಂತೋಷದಿಂದ ತುಂಬಿ ಹೋಗಿದೆ. Thank you so much ಎಂದು ಹ್ಯಾಪಿಯಾಗಿ ನಗುತ್ತಾ ಕಲ್ಯಾಣನನ್ನು ಹಗ್ ಮಾಡಿಕೊಂಡರು. ನಮ್ಮ ಮನೆಯವರು ನಾನು ಹೇಳಿದ್ರೆ ಕೇಳ್ತಾರೆ, ಅವರ ಬಗ್ಗೆ ವರಿಯಾಗಬೇಕಾದ ಕೆಲಸವಿಲ್ಲ. ನಮ್ಮ ಸೈಡ್ನಿಂದ ಎಲ್ಲ ಓಕೆ, ನಮ್ಮ ಭಾವನವರ ಸೈಡ್ನಿಂದ ಲೈನ್ ಕ್ಲಿಯರ್ ಮಾಡುವುದೇ ತಡ ಎಂದನು ಕಲ್ಯಾಣ್ ನಗುತ್ತಾ. ನಿಮ್ಮ ಭಾವನವರ ಲೈನ್ ಸಹ ಆದಷ್ಟು ಬೇಗ ಕ್ಲಿಯರ್ ಮಾಡ್ತೀವಿ ಎಂದು ಸುದೀಪ್ ಹೇಳುತ್ತಿದ್ದರೆ ಎಲ್ಲರೂ ಹ್ಯಾಪಿಯಾಗಿ ನಕ್ಕರು. ಕಲ್ಯಾಣ್ ಅವರ ಕಡೆ ಪ್ರಶಾಂತವಾದ ನಗುವಿನೊಂದಿಗೆ ನೋಡುತ್ತಾ, ನಮ್ಮ ಕೃತಿ ನನ್ನ ಜೊತೆ ಡೈರೆಕ್ಟಾಗಿ ತನ್ನ ಲವ್ ಬಗ್ಗೆ ಹೇಳಿದಿದ್ರೆ ನಾನು ಇಷ್ಟೊಂದು ಬೇಗ ಮಾತ್ರ ಒಪ್ಪಿಕೊಳ್ಳುವವನೇ ಅಲ್ಲ. ಯಾಕಂದರೆ ಭಾವನವರದು ನಾರ್ಮಲ್ ಸಿಚುವೇಶನ್ ಅಲ್ಲ. ಬಟ್ ನೀವೆಲ್ಲ ಸೇರಿ ನನ್ನಲ್ಲಿ ಉಂಟಾದ ಟೆನ್ಷನ್ಸ್ ಎಲ್ಲಾನು ಹೋಗಲಾಡಿಸುವ ರೀತಿಯಲ್ಲಿ ನನಗೆ ಅರ್ಥವಾಗುವ ಥರ ಕ್ಲಿಯರ್ ಆಗಿ ಹೇಳಿದ್ರಿ, ಧೈರ್ಯವನ್ನು ಕೊಟ್ರಿ. ನಿಮ್ಮಂತಹ ಫ್ರೆಂಡ್ಸ್ ಸಿಗುವುದು ಆತನ ಅದೃಷ್ಟವಾದರೆ ನೀವೆಲ್ಲರೂ ಹೀಗೆ ನನಗೆ ಸನ್ನಿಹಿತರ ಆಗುವುದು ನಮ್ಮ ಅದೃಷ್ಟ ಎಂದನು ಮನಸ್ಫೂರ್ತಿಯಾಗಿ.
ಸಿದ್ಧಾರ್ಥ್ ಹ್ಯಾಪಿಯಾಗಿ ನಗುತ್ತಾ, ಪರಿಸ್ಥಿತಿಗಳನ್ನು ಪಾಸಿಟಿವ್ ಮೈಂಡ್ಸೆಟ್ನಿಂದ ಅರ್ಥ ಮಾಡಿಕೊಂಡು ನಮ್ಮ ವಿಜಯ್ ಮೇಲೆ ನಮ್ಮ ಮೇಲೆ ನಂಬಿಕೆ ಇಟ್ಟು ಅವರ ಮದುವೆಗೆ ಒಪ್ಪಿಕೊಂಡಿದ್ದೀಯಾ. You are really great, thank you so much ಎಂದು ಆತ್ಮೀಯವಾಗಿ ಕಲ್ಯಾಣನನ್ನು ಅಪ್ಪಿಕೊಂಡನು. ಇವತ್ತು ನೀವೆಲ್ಲರೂ ನಮ್ಮ ಮನೆಗೆ ಲಂಚ್ಗೆ ಬರಬೇಕು ಎಂದು ಕಲ್ಯಾಣ್ ಹೇಳುತ್ತಿದ್ದರೆ, ಈಗಲ್ಲ ಕಲ್ಯಾಣ್, ಆದಷ್ಟು ಬೇಗ ವಿಜಯ್ ಜೊತೆ ಅಫಿಷಿಯಲ್ ಆಗಿ ಎಂಟ್ರಿ ಕೊಡ್ತೀವಿ ಎಂದನು ಸುದೀಪ್ ನಗುತ್ತಾ. ಹಾಗಂತೀರಾ? ಸರಿ, ನಿಮ್ಮಿಷ್ಟ ಎಂದನು ಕಲ್ಯಾಣ್ ನಗುತ್ತಾ. ನೀನಾದರೂ ಬರಬಹುದು ಅಲ್ವೇನೋ ಎಂದು ಆಕಾಶ್ ಕಡೆ ನೋಡುತ್ತಿದ್ದರೆ, ಸಾಯಂಕಾಲ ಬಂದು ಮೀಟ್ ಆಗ್ತೀನಿ ಕಣೋ ಎಂದನು. ಹಾಂ ಓಕೆ. ಖುಷಿ ಖುಷಿಯಾಗಿ ಮಾತನಾಡಿಕೊಳ್ಳುತ್ತಾ ಹೊರಗಡೆಗೆ ಬಂದರು. ಎಲ್ಲರಿಗೂ ಹ್ಯಾಪಿಯಾಗಿ ಬಾಯಿ ಹೇಳಿ ಕಲ್ಯಾಣ್ ಹೊರಟು ಹೋದರೆ ನಿಶ್ಚಿಂತೆಯಾಗಿ ಉಸಿರು ತೆಗೆದುಕೊಂಡು ಮೂರು ಜನ ಪ್ಲಾಟ್ಗೆ ಹೊರಟರು. ಮನೆಯಲ್ಲಿ ಎಲ್ಲರೂ ಅವರವರ ಜಾಬ್ಗಳಿಗೆ ಅವರು ಹೊರಟು ಹೋದರೆ ಬಾಲ್ಕನಿಯಲ್ಲಿ ಆ ಕಡೆ ಈ ಕಡೆ ಟೆನ್ಷನ್ ಆಗಿ ಓಡಾಡುತ್ತಾ ಕಲ್ಯಾಣ್ಗೋಸ್ಕರ ಎದುರು ನೋಡುತ್ತಿದ್ದ ಕೃತಿಕಾ ಕಲ್ಯಾಣ್ ಕಾರು ಬರುವುದು ನೋಡಿ ಫಾಸ್ಟಾಗಿ ಕೆಳಗಡೆಗೆ ಓಡಿದಳು. ಕಲ್ಯಾಣ್ ಒಳಗಡೆಗೆ ಬರುವಷ್ಟರಲ್ಲೇ ಅವನ ಎದುರಿಗೆ ಪ್ರತ್ಯಕ್ಷವಾದಳು. ಆಕೆಯ ಟೆನ್ಷನ್ನನ್ನು ಅರ್ಥ ಮಾಡಿಕೊಂಡ ಕಲ್ಯಾಣ್ ಸಣ್ಣಗೆ ಮುಗುಳ್ನಕ್ಕು ಕೃತಿಕಾ ಹತ್ತಿರಕ್ಕೆ ಹೋಗಿ ಆಕೆಯ ತಲೆಯ ಮೇಲೆ ಆತ್ಮೀಯವಾಗಿ ಕೈಯನ್ನು ಹಾಕಿ, ನೀನು ಪ್ರೀತಿಸಿದ ನಿಮ್ಮ ವಿಜಯ್ ಸರ್ ಜೊತೆನೆ ನಿನ್ನ ಮದುವೆ ಮಾಡುವುದಕ್ಕೆ ನನಗೆ ಯಾವುದೇ ರೀತಿಯ ಅಭ್ಯಂತರವಿಲ್ಲ. ಮದುವೆ ಬಗ್ಗೆ ಏನು ಟೆನ್ಷನ್ ಬಿಟ್ಟು ಭಾವನವರ ಮನಸ್ಸನ್ನು ಗೆದ್ದುಕೊಳ್ಳುವ ಪ್ರಯತ್ನಗಳು ಮಾಡು ಎಂದು ನಗುತ್ತಾ ಹೇಳುವಷ್ಟರಲ್ಲಿ ಆನಂದ ಆಶ್ಚರ್ಯಗಳೊಂದಿಗೆ ಕೃತಿಕಾ ಮುಖ 1000 ವೋಲ್ಟಿನ ಬಲ್ಪಿನಂತೆ ಹೊಳೆಯಿತು. ನಿಜಾನ ಅಣ್ಣ ಎಂದು ಕಣ್ಣೀರೊಂದಿಗೆ ಕೇಳಿದಳು ನಂಬಲಾರದ ಥರ ನೋಡುತ್ತಾ. ಹೌದು ಎಂದು ಆಕೆಯ ಮುಖದಲ್ಲಿನ ಸಂತೋಷವನ್ನು ಹ್ಯಾಪಿಯಾಗಿ ನೋಡುತ್ತಾ ಹೇಳಿದನು Kalyan. Thank you so much ಅಣ್ಣ, thank you so much ಎಂದು ಕಲ್ಯಾಣನನ್ನು ಅಪ್ಪಿಕೊಂಡು ಸಂತೋಷದಿಂದ ಅತ್ತು ಬಿಟ್ಟಳು ಕೃತಿಕಾ. ಮದುವೆ ಅಂತ ಹೇಳಿದ ತಕ್ಷಣ ಆಕೆ ಎಷ್ಟೊಂದು ಟೆನ್ಷನ್ ಪಟ್ಟಳು, ದುಃಖ ಪಟ್ಟಳು ಅಂತ ಆಕೆಯ ಕಣ್ಣೀರಿನ ಮೂಲಕ ಗೊತ್ತಾಗುತ್ತಿದ್ದರೆ ತೇವದ ಕಣ್ಣುಗಳೊಂದಿಗೆ ಆಕೆಯ ತಲೆಯನ್ನು ಸವರುತ್ತಾ ಸ್ವಲ್ಪ ಹೊತ್ತು ಹಾಗೇ ಇದ್ದು ಬಿಟ್ಟ ಕಲ್ಯಾಣ್, ಕೃತಿಕಾ ಇನ್ನು ಸುಮ್ಮನಿರು, ಇದು ತುಂಬ ಹ್ಯಾಪಿಯಾಗಿ ಇರಬೇಕಾದ ಸಮಯ ಎಂದನು ಆಕೆಯ ಭುಜಗಳನ್ನು ಹಿಡಿದುಕೊಂಡು ದೂರ ಸರಿಸುತ್ತಾ. ಸರಿ ಅಣ್ಣ ಎಂದಳು ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ. ನಾನು ಆಫೀಸಿಗೆ ಹೋಗಿ ಬರ್ತೀನಿ, ಹುಷಾರು ಎಂದು ಹೇಳಿ ಒಳಗಡೆಗೆ ಹೋಗಿ ಬ್ಯಾಗ್ ತೆಗೆದುಕೊಂಡು ಆಫೀಸಿಗೆ ಹೊರಟರೆ ಸಂತೋಷದಿಂದ ಅವಳ ಮನಸ್ಸು ಉಕ್ಕಿ ಹರಿಯುತ್ತಿದ್ದರೆ ಚೇರಿನ ಮೇಲೆ ಕುಳಿತುಕೊಂಡು ಆ ಹ್ಯಾಪಿನೆಸ್ಸನ್ನು ಫೀಲ್ ಆಗುತ್ತಿದ್ದಾಳೆ. ಕಾರು ಇಳಿದು ಪ್ಲಾಟಿಗೆ ಹೋಗುತ್ತಿದ್ದಾರೆ ಸಿದ್ಧಾರ್ಥ್ರವರು. ಅಮ್ಮಯ್ಯ, ಕೃತಿ ಸೈಡ್ನಿಂದ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಇನ್ನು ನಮ್ಮ ಮಿಸ್ಟರ್ ಸ್ಟಬರ್ನ್ ವಿಜಯ್ನನ್ನು ಒಪ್ಪಿಸುವುದೇ ತುಂಬ ದೊಡ್ಡ ಟಾಸ್ಕ್. ಎಷ್ಟು ಟೈಮ್ ಹಿಡಿಯುತ್ತದೋ ಏನೋ ಎಂದು ದೀರ್ಘವಾಗಿ ನಿಟ್ಟುಸಿರು ಬಿಟ್ಟನು ಸುದೀಪ್. ಲೋ, ಹೇಳದೆ ಕೇಳದೆ ಎಲ್ಲಿಗೆ ಹೊರಟೋದ್ರಿ ಕಣೋ ಎನ್ನುತ್ತಾ ವಿಜಯ್ ಅವರಿಗೆ ಎದುರು ಬಂದನು.
ತುಂಬ ಮುಖ್ಯವಾದ ಕೆಲಸದ ಮೇಲೆ ಹೋಗಿದ್ರಿ ಕಣ, ನಿನಗೆ ಹೇಳಿದರೆ ನೀನು ಹೋಗಲು ಬಿಡುವುದಿಲ್ಲ ಅಂತ ನಿನಗೆ ಹೇಳದೆ ಹೋಗಿದ್ವಿ ಕಣ. ಸುದೀಪ್ ಪೋರಿಯಾಗಿ ನೋಡುತ್ತಾ ಮುಗುಳ್ನಗೆಯೊಂದಿಗೆ ಹೇಳುತ್ತಿದ್ದರೆ, ಅಷ್ಟೊಂದು ಮುಖ್ಯವಾದ ಕೆಲಸವೇನೋ ಎಂದು ಕೇಳಿದನು ವಿಜಯ್ ಆ ಮೂರು ಜನರ ಕಡೆ ಬದಲಿಸಿ ಬದಲಿಸಿ ನೋಡುತ್ತಾ. ಸಿದ್ಧಾರ್ಥ್ ನಗುತ್ತಾ ವಿಜಯ್ ಭುಜದ ಸುತ್ತಲೂ ಕೈಯನ್ನು ಹಾಕಿ ಒಳಗಡೆಗೆ ನಡೆಯುತ್ತಾ, ಟೈಮ್ ಬಂದಾಗ ಹೇಳ್ತೀವಿ ಬಿಡು, ಆದರೆ ಹೋದ ಕೆಲಸ ಮಾತ್ರ ಗ್ರ್ಯಾಂಡ್ ಸಕ್ಸಸ್ ಆಗಿದೆ ಎಂದನು. ಸಿದ್ಧಾರ್ಥ್ ಮಾತುಗಳು ಕೇಳಿ ನಿಜಾನ ಕಣೋ ಎಂದು ಕೇಳಿದನು ಕಿರಣ್ ಒಳಗಡೆ ರೂಮಿನಿಂದ ಹೊರಗಡೆಗೆ ಬರುತ್ತಾ. ಆ ಹೌದು ಕಿರಣ್, ಈ ಶುಭ ಸಂದರ್ಭಕ್ಕೆ ಒಳ್ಳೆ ಪಾರ್ಟಿ ಮಾಡಿಕೊಳ್ಳಬೇಕು ಎಂದನು ಆಕಾಶ್. ವಿಜಯ್ ಆ ನಾಲ್ಕು ಜನರ ಕಡೆ ವಿಚಿತ್ರವಾಗಿ ನೋಡುತ್ತಾ, ಇಷ್ಟಕ್ಕೂ ಯಾವ ವಿಷಯದ ಬಗ್ಗೆ ಮಾತನಾಡಿಕೊಳ್ಳುತ್ತಿದ್ದೀರಾ ನೀವು? ನನಗೇನೂ ಅರ್ಥವಾಗುತ್ತಿಲ್ಲ. ನನಗೂ ಹೇಳಿದ್ರೆ ನಾನು ಸಹ ಹ್ಯಾಪಿಯಾಗಿ ಫೀಲ್ ಆಗ್ತೀನಿ ಅಲ್ವಾ ಎಂದನು ಅಯೋಮಯವಾಗಿ. ಹ್ಯಾಪಿ ಅಲ್ಲ, BP ತಂದುಕೊಳ್ಳುತ್ತೀಯ ಎಂದು ಸುದೀಪ್ ತನ್ನಲ್ಲೇ ತಾನೇ ಗೊಣಗಿಕೊಂಡು, ಟೈಮ್ ಬಂದಾಗ ಹೇಳ್ತೀವಿ ಬಿಡು, ಅರ್ಜೆಂಟ್ ಯಾಕೆ ಎನ್ನುತ್ತಾ ಹೋಗಿ ಬೆಡ್ ಮೇಲೆ ಕುಳಿತುಕೊಂಡನು. ಸಿದ್ಧಾರ್ಥ್ ಆಕಾಶ್ ಸಹ ಕುಳಿತುಕೊಂಡರೆ ಕಿರಣ್ ಅವರ ಪಕ್ಕದಲ್ಲಿ ಸೇರಿ ಪಿಸುಗುಟ್ಟುತ್ತಾ ಏನೋ ಮಾತನಾಡುತ್ತಿದ್ದರೆ ವಿಜಯ್ ಕಣ್ಣುಬುಗಳು ಗಂಟಿಕೆ ಅನುಮಾನಾಸ್ಪದವಾಗಿ ನೋಡುತ್ತಾ, ನನಗೆ ಗೊತ್ತಿಲ್ಲದೆ ಏನೋ ನಡೆಯುತ್ತಿದೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದರೆ ಕಲ್ಯಾಣ ಒಪ್ಪಿಕೊಂಡನು ಅಂತ ತಿಳಿದುಕೊಂಡ ಕಿರಣ್ ಹ್ಯಾಪಿಯಾಗಿ ನಗುತ್ತಾ ಬಂದು ವಿಜಯ್ನನ್ನು ಗಟ್ಟಿಯಾಗಿ ಅಪ್ಪಿಕೊಂಡನು. I am so happy ಕಣ, ಒಂದು ದೊಡ್ಡ ಸಮಸ್ಯೆ ಬಗೆಹರಿಯಿತು ಎಂದನು ಅವನನ್ನು ಬಿಡುತ್ತಾ. ಲೋ, ಯಾವ ಸಮಸ್ಯೆ ಬಗೆಹರಿಯಿತು ಕಣೋ, ನೀನಾದರೂ ಸ್ವಲ್ಪ ಹೇಳೋ, ಆಗ್ಲೇಯಿಂದ ಸಸ್ಪೆನ್ಸ್ನಿಂದ ನನ್ನನ್ನು ಸಾಯಿಸಿ ಬಿಡುತ್ತಿದ್ದಾರೆ ಎಂದನು ವಿಜಯ್ ಅಯೋಮಯವಾಗಿ ನೋಡುತ್ತಾ. ಅವನ ಮುಖದಲ್ಲಿನ ಎಕ್ಸ್ಪ್ರೆಷನ್ ನೋಡಿ ಎಲ್ಲರೂ ಮುಖಗಳು ನೋಡಿಕೊಂಡು ನಕ್ಕು ಬಿಟ್ಟರು. ಏನೂ ಇಲ್ಲ ಕಣ, ಎಲ್ಲರೂ ತುಂಬ ದಿನಗಳ ನಂತರ ಮೀಟ್ ಆಗಿದ್ವಿ ಅಲ್ವಾ, ಗ್ರ್ಯಾಂಡಾಗಿ ಪಾರ್ಟಿ ಮಾಡಿಕೊಳ್ಳಬೇಕು ಅಂತ ಅಂದುಕೊಳ್ಳುತ್ತಿದ್ದೇವೆ. ಹೇಳು, ಎಲ್ಲಿಗೆ ಹೋಗೋಣ ಎಂದು ಕೇಳಿದನು ಸಿದ್ಧಾರ್ಥ್ ವಿಜಯ್ ಕೈಯನ್ನು ಹಿಡಿದು ಎಳೆದು ಪಕ್ಕದಲ್ಲಿ ಕುಳಿಸಿಕೊಳ್ಳುತ್ತಾ. ನಿಮಗಿಂತಲೂ ಜಾಸ್ತಿ ನನಗೇನು ಗೊತ್ತು ಕಣ, ನೀವೇ ಡಿಸೈಡ್ ಮಾಡಿ ಎಂದನು. ಹೌದು ಕಿರಣ್, ನಮ್ಮ ಜೂನಿಯರ್ ಹುಡುಗಿ ಸಹ ಇಲ್ಲೇ ಇರುವುದು ಅಂತ ಹೇಳಿದೆ ಅಲ್ವಾ, ಆಕೆಯನ್ನು ಸಹ ಬರಕ್ಕೆ ಹೇಳು ನಮ್ಮ ಜೊತೆ. ಸುದೀಪ್ ಮಾತುಗಳಿಗೆ ವಿಜಯ್ ಬೆರಗಾಗಿ ನೋಡುತ್ತಾ, ನಮ್ಮ ಜೊತೆ ಆ ಹುಡುಗಿ ಯಾಕೋ ಎಂದು ಕೇಳಿದನು. ಆ ರೀತಿ ಹೇಳ್ತೀಯೇನೋ, ಆಕೆ ನಮ್ಮ ಜೂನಿಯರ್ ಕಣೋ, ನಮ್ಮ ಕಾಲೇಜ್, ನಮ್ಮವರು ಅಂತ ಅಂದುಕೊಂಡವರನ್ನು ಮೀಟಾದರೆ ಆ ಫೀಲೇ ಬೇರೆ. ಅದರಲ್ಲೂ ನಾವಂದರೆ ಆಕೆಗೆ ತುಂಬ ಅಭಿಮಾನ ಅಂತೆ ಅಲ್ವಾ, ಆಕೆ ಯಾರೋ ನೋಡಬೇಕು ಅಂತ ತುಂಬ ಕುತೂಹಲವಾಗಿ ಇದೆ. ಕಿರಣ್, ಕಾಲ್ ಮಾಡಿ ಲಂಚ್ಗೆ ರೆಡಿಯಾಗುವುದಕ್ಕೆ ಹೇಳು ಎಂದು ಸುದೀಪ್ ಹೇಳುತ್ತಿದ್ದರೆ ವಿಜಯ್ ಇನ್ನೇನು ಮಾತನಾಡಲಾಗದೆ ತಲೆ ಹಿಡಿದುಕೊಂಡನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.